ನಿಮ್ಮ ಮನೆಯಲ್ಲಿರುವ ಲಕ್ಷ್ಮಿ ನಿಮ್ಮಿಂದ ದೂರವಾಗಲು ನೀವು ಮಾಡುವ ಸಣ್ಣ ಪುಟ್ಟ ತಪ್ಪುಗಳೇ ಕಾರಣ ಎಂದು ನಿಮಗೆ ತಿಳಿದಿದೆಯೇ? ಕೋಟ್ಯಾಧಿಪತಿಯಾಗಬೇಕಿದ್ದ ನಿಮ್ಮ ಪತಿಯನ್ನ ಬಡತನಕ್ಕೆ ದೂಡುವ ಆ ಅಭ್ಯಾಸಗಳು ಯಾವುವು? ನಮಸ್ಕಾರ ಸ್ನೇಹಿತರೆ, KADAK STORY YouTube ಚಾನೆಲ್ಗೆ ನಿಮಗೆ ಪ್ರೀತಿಯ ಸ್ವಾಗತ. ಪ್ರಾಚೀನ ಕಾಲದಿಂದಲೂ ಮನೆಯ ಹೆಣ್ಣು ಮಕ್ಕಳನ್ನ ಲಕ್ಷ್ಮಿಯ ಸ್ವರೂಪ ಎಂದು ಪರಿಗಣಿಸಲಾಗಿದೆ. ಸ್ನೇಹಿತರೆ, ಒಬ್ಬ ಸ್ತ್ರೀ ಮನಸ್ಸು ಮಾಡಿದರೆ ಮನೆಯನ್ನ ಸ್ವರ್ಗವನ್ನಾಗಿ ಮಾಡಬಲ್ಲಳು. ಆದರೆ ತಿಳಿಯದೆ ಮಾಡುವ ಕೆಲವು ತಪ್ಪುಗಳಿಂದ ಅದೇ ಮನೆ ನರಕವಾಗಬಹುದು. ಇಂದು ನಾವು ನಮ್ಮ ಶಾಸ್ತ್ರಗಳು ಮತ್ತು ಪುರಾಣಗಳಲ್ಲಿ ಹೇಳಿರುವ ಮಹಿಳೆಯರು ಅಪ್ಪಿ ತಪ್ಪಿಯೂ ಮಾಡಬಾರದ ಕೆಲವು ಅಭ್ಯಾಸಗಳ ಬಗ್ಗೆ ತಿಳಿಯೋಣ. ಈ ನಿಯಮಗಳನ್ನ ಪಾಲಿಸಿದರೆ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ ಮತ್ತು ಸಮೃದ್ಧಿ ನೆಲೆಸುವುದರಲ್ಲಿ ಸಂಶಯವೇ ಇಲ್ಲ. ಮೊದಲನೆಯದ್ದಾಗಿ, ಮನೆಯ ಯಜಮಾನಿಯ ದಿನಚರಿ ಶುರುವಾಗುವುದೇ ಬೆಳಗಿನ ಜಾವದಲ್ಲಿ. ಬೆಳಗ್ಗೆ ಬೇಗ ಏಳುವುದು. ಶಾಸ್ತ್ರಗಳ ಪ್ರಕಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳುವ ಮಹಿಳೆಯ ಮನೆಯಲ್ಲಿ ದೇವತೆಗಳು ನೆಲೆಸುತ್ತಾರೆ. ತಡವಾಗಿ ಏಳುವುದರಿಂದ ವಿಶೇಷವಾಗಿ ಮಂಗಳವಾರ, ಗುರುವಾರ ಮತ್ತು ಶುಕ್ರವಾರದಂದು ಮನೆಯ ಮೇಲೆ ಶನಿ, ರಾಹು, ಕೇತುಗಳ ಕೆಟ್ಟ ದೃಷ್ಟಿ ಬೀಳುತ್ತದೆ. ಬೆಳಗ್ಗೆ ಎದ್ದ ತಕ್ಷಣ ಮನೆಯನ್ನ ವಿಶೇಷವಾಗಿ ಹೊಸ್ತಿಲನ್ನ ಸ್ವಚ್ಛಗೊಳಿಸಿ, ನೀರು ಚಿಮುಕಿಸಿ ಸುಂದರವಾದ ರಂಗೋಲಿಯನ್ನ ಹಾಕಬೇಕು. ಹೀಗೆ ಮಾಡುವುದರಿಂದ ಮಹಾಲಕ್ಷ್ಮಿಯನ್ನ ಮನೆಗೆ ಆಹ್ವಾನಿಸಿದಂತೆ ಆಗುತ್ತದೆ. ಯಾವ ಮನೆಯ ಹೊಸ್ತಿಲು ಶುಭ್ರವಾಗಿರುತ್ತದೋ ಆ ಮನೆಗೆ ಲಕ್ಷ್ಮಿ ತಾನಾಗಿಯೇ ಬರುತ್ತಾಳೆ. ಮೂರನೆಯದ್ದಾಗಿ ಕೂದಲಿನ ಅಲಂಕಾರ. ಮಹಿಳೆಯರ ಕೂದಲು ಉದ್ದವಾಗಿರುವುದು ಶುಭ ಸಂಕೇತ. ಆದರೆ ಕೂದಲನ್ನ ಸೊಂಟಕ್ಕಿಂತ ಕೆಳಗೆ ಬಿಚ್ಚಿಟ್ಟುಕೊಳ್ಳುವುದು ಮನೆಯಲ್ಲಿ ದುರದೃಷ್ಟವನ್ನ ಆಹ್ವಾನಿಸುತ್ತದೆ ಎಂದು ನಿಮಗೆ ತಿಳಿದಿದೆಯೇ? ಶಾಸ್ತ್ರಗಳ ಪ್ರಕಾರ ಕೂದಲನ್ನ ಯಾವಾಗಲೂ ಜಡೆ ಅಥವಾ ಮುಡಿಯಾಗಿ ಕಟ್ಟಿ ಸೊಂಟದ ಮೇಲ್ಭಾಗದಲ್ಲಿ ಇರುವಂತೆ ನೋಡಿಕೊಳ್ಳಬೇಕು. ಇದು ಮನೆಯಲ್ಲಿನ ನಕಾರಾತ್ಮಕ ಶಕ್ತಿಯನ್ನ ತಡೆಯುತ್ತದೆ. ಸ್ನೇಹಿತರೆ, ಮನೆಯ ಅಡುಗೆ ಮನೆ ಅನ್ನಪೂರ್ಣೆಯ ಸ್ಥಳ. ಇಲ್ಲಿ ಮಾಡುವ ತಪ್ಪುಗಳು ಇಡೀ ಕುಟುಂಬದ ಮೇಲೆ ಪರಿಣಾಮ ಬೀರುತ್ತದೆ. ರಾತ್ರಿ ಮಲಗುವ ಮುನ್ನ ಅಡುಗೆ ಮನೆಯನ್ನ ಮತ್ತು ಎಂಜಲು ಪಾತ್ರೆಗಳನ್ನ ಸ್ವಚ್ಛಗೊಳಿಸಲೇಬೇಕು. ಎಂಜಲು ಪಾತ್ರೆಗಳನ್ನ ರಾತ್ರಿ ಇಡೀ ಹಾಗೆಯೇ ಬಿಡುವುದು ದಾರಿದ್ರ್ಯಕ್ಕೆ ಕಾರಣವಾಗುತ್ತದೆ. ಅಷ್ಟೇ ಅಲ್ಲ, ಖಾಲಿ ಪಾತ್ರೆಗಳನ್ನ ಎಂದಿಗೂ ಗ್ಯಾಸ್ ಸ್ಟವ್ ಮೇಲೆ ಇಡಬಾರದು. ಇದು ಮನೆಯಲ್ಲಿನ ಧಾನ್ಯದ ಕೊರತೆಗೆ ಕಾರಣವಾಗುವುದು. ಅಡುಗೆ ಮಾಡುವಾಗ ದೇವರಿಗೆ ನೈವೇದ್ಯ ಮಾಡುವ ಮೊದಲು ಆಹಾರವನ್ನ ರುಚಿ ನೋಡುವುದು ದೊಡ್ಡ ತಪ್ಪಾಗಿರುತ್ತದೆ. ಎಂಜಲು ಮಾಡಿದ ಆಹಾರವನ್ನ ದೇವರಿಗೆ ಅರ್ಪಿಸಲಾಗುವುದಿಲ್ಲ. ಇದು ದೇವರ ಕೋಪಕ್ಕೆ ಕಾರಣವಾಗಬಹುದು.
ಸ್ನೇಹಿತರೆ, ನಿಮ್ಮ ದೈನಂದಿನ ಸಣ್ಣ ಪುಟ್ಟ ಅಭ್ಯಾಸಗಳು ನಿಮ್ಮ ಅದೃಷ್ಟವನ್ನ ನಿರ್ಧರಿಸಬಲ್ಲದು. ಪೊರಕೆಯ ಗೌರವ. ಪೊರಕೆಯಲ್ಲಿ ಲಕ್ಷ್ಮಿ ನೆಲೆಸಿದ್ದಾಳೆ ಎಂಬ ನಂಬಿಕೆ ಇದೆ. ಹಾಗಾಗಿ ಪೊರಕೆಯನ್ನ ಕಾಲಿನಿಂದ ಒದೆಯುವುದು, ಅದರ ಮೇಲೆ ಕಾಲಿಟ್ಟು ದಾಟುವುದು ಅಥವಾ ಅದರಿಂದ ಪ್ರಾಣಿಗಳಿಗೆ ಒಡೆಯುವುದು ಮಹಾ ಪಾಪವಾಗಿರುತ್ತದೆ. ಇದು ಮನೆಯಲ್ಲಿ ಅನಾರೋಗ್ಯ ಮತ್ತು ಆರ್ಥಿಕ ಸಂಕಷ್ಟವನ್ನ ತರುತ್ತದೆ. ಮನೆಯ ಬಾಗಿಲುಗಳನ್ನ ತೆರೆಯುವಾಗ ಅಥವಾ ಮುಚ್ಚುವಾಗ ಕ್ರೀಕ್ ಎಂಬ ಶಬ್ದ ಬಂದರೆ ತಕ್ಷಣ ಸರಿಪಡಿಸಿ. ಆ ಶಬ್ದ ಬರುವ ಮನೆಯಲ್ಲಿ ಲಕ್ಷ್ಮಿ ಕೋಪಗೊಂಡು ಹೊರಟು ಹೋಗುತ್ತಾಳೆ. ಸೂರ್ಯಾಸ್ತದ ನಂತರ ಮನೆಯನ್ನ ಗುಡಿಸುವುದು ಅಥವಾ ಕಸವನ್ನ ಹೊರಗೆ ಹಾಕುವುದು ಎಂದರೆ ನಿಮ್ಮ ಮನೆಯಲ್ಲಿರುವ ಲಕ್ಷ್ಮಿಯನ್ನ ನೀವೇ ಮನೆಯಿಂದ ಹೊರಗೆ ಕಳುಹಿಸಿದಂತೆ. ಎಲ್ಲಾ ಸ್ವಚ್ಛತಾ ಕಾರ್ಯಗಳನ್ನ ಸೂರ್ಯ ಮುಳುಗುವ ಮೊದಲೇ ಮುಗಿಸಬೇಕು. ಪ್ರತಿ ಕೆಲಸಕ್ಕೆ ಹೊರಗೆ ಹೋದ ತಕ್ಷಣ ಮನೆಯನ್ನ ಗುಡಿಸುವುದು ಅಥವಾ ಅವರು ಹೊರಟಾಗ ಜಗಳವಾಡುವುದು, ಕೋಪಗೊಳ್ಳುವುದು ಮಾಡಲೇಬಾರದು. ಹಣೆಗೆ ಬೊಟ್ಟು, ಕೈಗೆ ಬಳೆ ಇಲ್ಲದೆ ಗಂಡನನ್ನ ಹೊರಗೆ ಕಳುಹಿಸುವುದು ಕೂಡ ಅಶುಭವಾಗಿರುತ್ತದೆ. ಸ್ನೇಹಿತರೆ, ಇಷ್ಟೆಲ್ಲ ಅಭ್ಯಾಸಗಳ ಆಚೆಗೆ ಶಾಸ್ತ್ರಗಳಲ್ಲಿ ಪತಿ ಪತ್ನಿಯರ ನಡುವಿನ ಒಂದು ರಹಸ್ಯವನ್ನ ಹೇಳಲಾಗಿದೆ. ಅದನ್ನ ಪಾಲಿಸಿದರೆ ಕೋಟ್ಯಾಧಿಪತಿಯಾಗುವುದು ಖಚಿತವಂತೆ. ಹಾಗಾದರೆ ಆ ರಹಸ್ಯವೇನು ಎಂದು ತಿಳಿಯಲು ಈ ಕಥೆಯನ್ನ ಕೇಳಿ. ಒಂದು ಊರಿನಲ್ಲಿ ತನ್ನ ಹೆಂಡತಿಯೊಂದಿಗೆ ಸದಾ ಜಗಳವಾಡುತ್ತಿದ್ದ ಒಬ್ಬ ಬಡವನಿದ್ದ. ಜಗಳದಿಂದಾಗಿ ಅವನ ವ್ಯಾಪಾರ ನಷ್ಟವಾಗಿ ಮನೆಗೆ ದಾರಿದ್ರ ಬಂದಿತು. ಒಂದು ದಿನ ಅವನು ದುಃಖದಿಂದ ಕಾಡಿಗೆ ಹೋದಾಗ ಒಬ್ಬ ಯೋಗಿ ಸಿಕ್ಕರು. ಯೋಗಿಯು ಅವನ ಕಷ್ಟವನ್ನ ಕೇಳಿ, ಮಗನೇ, ನಾಚಿಕೆ ಪಡದೆ ಪ್ರತಿದಿನ ರಾತ್ರಿ ನಿನ್ನ ಹೆಂಡತಿಯ ದೇಹದ ಈ ಎರಡು ಭಾಗಗಳನ್ನ ಸ್ಪರ್ಶಿಸು, ಕೆಲವೇ ದಿನಗಳಲ್ಲಿ ನೀನು ಶ್ರೀಮಂತನಾಗುವೆ ಎಂದು ಹೇಳಿದನು. ಸ್ನೇಹಿತರೆ, ಹಾಗಾದರೆ ಯೋಗಿ ಹೇಳಿದ ಆ ಎರಡು ಭಾಗಗಳು ಯಾವುವು ಗೊತ್ತೇ? ಮೊದಲನೆಯದ್ದಾಗಿ ಮೂಗಿನ ತುದಿ. ಸ್ತ್ರೀಯ ಮೂಗಿನ ತುದಿಯನ್ನ ಶುಭ ಮತ್ತು ಸೌಭಾಗ್ಯದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಪತಿಯು ಪ್ರೀತಿಯಿಂದ ತನ್ನ ಪತ್ನಿಯ ಮೂಗಿನ ತುದಿಯನ್ನ ಸ್ಪರ್ಶಿಸುವುದರಿಂದ ಮನೆಯಲ್ಲಿರುವ ಬಡತನ ದೂರವಾಗಿ ಸಂಪತ್ತು ಆಕರ್ಷಿತವಾಗುತ್ತದೆ. ಎರಡನೆಯದ್ದಾಗಿ ಕಿವಿಯ ಹಿಂಭಾಗ. ಲಕ್ಷ್ಮೀದೇವಿಯು ಸ್ತ್ರೀಯ ಕಿವಿಯ ಹಿಂಭಾಗದಲ್ಲಿ ನೆಲೆಸಿರುತ್ತಾಳೆ ಎಂಬ ನಂಬಿಕೆ ಇದೆ. ಪತಿಯು ಈ ಭಾಗವನ್ನ ಪ್ರೀತಿಯಿಂದ ಸ್ಪರ್ಶಿಸಿದಾಗ ಅದೃಷ್ಟದ ಬಾಗಿಲು ತೆರೆದು ಲಕ್ಷ್ಮಿಯ ಕೃಪೆ ಲಭಿಸುತ್ತದೆ. ಸ್ನೇಹಿತರೆ, ಆ ವ್ಯಕ್ತಿ ಯೋಗಿ ಹೇಳಿದಂತೆ ಮಾಡಿ ಕೆಲವೇ ದಿನಗಳಲ್ಲಿ ಅವನ ಕಷ್ಟಗಳು ದೂರವಾಗಿ ಅಪಾರ ಸಂಪತ್ತನ್ನ ಗಳಿಸಿದ. ಇದರರ್ಥ ಪತ್ನಿಯೊಂದಿಗೆ ಪ್ರೀತಿ ಮತ್ತು ಅನ್ಯೋನ್ಯತೆಯಿಂದ ಇರುವುದೇ ನಿಜವಾದ ಸಂಪತ್ತಿನ ರಹಸ್ಯ. ಹಾಗಾದರೆ ನಾವು ಇಂದು ತಿಳಿದುಕೊಂಡ ಪ್ರಮುಖ ಅಂಶಗಳೆಂದರೆ, ಬೆಳಿಗ್ಗೆ ಬೇಗ ಎದ್ದು ಮನೆಯನ್ನ ಸ್ವಚ್ಛವಾಗಿಟ್ಟು ದೀಪ ಹಚ್ಚುವುದು, ಅಡುಗೆ ಮನೆಯಲ್ಲಿ ಶುಚಿತ್ವ ಮತ್ತು ನಿಯಮಗಳನ್ನ ಪಾಲಿಸುವುದು, ಪೊರಕೆ ಬಾಗಿಲಿನಂತಹ ವಸ್ತುಗಳನ್ನ ಗೌರವಿಸುವುದು, ಸೂರ್ಯಾಸ್ತದ ನಂತರ ಮನೆಯನ್ನ ಗುಡಿಸದಿರುವುದು ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಪತಿ ಪತ್ನಿಯರ ನಡುವಿನ ಪ್ರೀತಿ ಮತ್ತು ಅನ್ಯೋನ್ಯತೆಯೇ ನಿಜವಾದ ಲಕ್ಷ್ಮಿ.
ಸ್ನೇಹಿತರೆ, ಈ ಮಾಹಿತಿ ಬಗ್ಗೆ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಈ ಪ್ರಾಚೀನ ನಂಬಿಕೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಇದರಲ್ಲಿ ಯಾವ ನಿಯಮಗಳನ್ನ ನೀವು ನಿಮ್ಮ ಮನೆಯಲ್ಲಿ ಪಾಲಿಸುತ್ತೀರಿ? ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಆಸಕ್ತಿದಾಯಕ ವಿಷಯದೊಂದಿಗೆ ನಿಮ್ಮ ಮುಂದೆ ಬರುತ್ತೇವೆ. ಧನ್ಯವಾದಗಳು. ಸ್ನೇಹಿತರೆ, ನಿಮ್ಮ ಆರೋಗ್ಯದ ಮೇಲೆ ಗಮನವಿರಲಿ. ವಿಡಿಯೋವನ್ನ ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.